ಡ್ರೈವರ್ ಅಂದ್ರೆ ಡೇಂಜರ್ ಅಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋ ತಪ್ಪರಾಗಿರಪ್ಪ. ಎಂಡ ಓ ಎಂಡ, ಎಂಡ ಓ ಎಂಡ, ಡ್ರೈವರ್ ಅಂದ್ರೆ ಡೇಂಜರ್ ಅಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋ ಬೆಪ್ಪರಾಗಿರಪ್ಪ. ಡ್ರೈವರ್ ಕೆಲಸ ಬೇಡ, ಡ್ರೈವರ್ ಕೆಲಸ ಬೇಡವೇ ಬೇಡ. ಛೇ, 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 ಛೇ. ಕಲಿಬಾರ್ದ್ರಿ ಅಪ್ಪ, ಕಲಿಬಾರ್ದ್ರಿ. ಲಾರಿ ಓಡ್ಸೋ ಡ್ರೈವರ್ ಕೆಲಸ ಮಾತ್ರ ಕಲಿಬಾರ್ದ್ರಿ. ಹಗಲು ರಾತ್ರಿ, ಹಗಲು ರಾತ್ರಿ ಕಣ್ಣಿಗೆ ನಿದ್ದಿಲ್ದಾನ ಬೆಂಗಳೂರು ಟು ಬಾಂಬೆ ಗಾಡಿ ಓಡಿಸಿ ಓಡಿಸಿ ನಮ್ ಬಾಡಿ ಎಲ್ಲ ಹೀಟಾಗಿ ಹೋಗ್ಬಿಟ್ಟೈತ್ರಿ. ಇನ್ನು ಪ್ಯಾಟಿ ಸೇರಿ ಕೋಟ್ಯಾಧಿಪತಿ ಆಗ್ಬೇಕಂತ ಆ ಕಾಳಿಂಗನ್ ಕಳ್ಳ ಮಾಲ್ ಸಾಕ್ಸಕ್ ಹೋಗಿ ಪೊಲೀಸ್ರ ಕೈಯಾಗ ಲಾಠಿ ಏಟ್ ತಿಂದ್ರೆ ಇಲ್ಲಿ ಗಂಟು ಮುಟಿ ಕಟ್ಕೊಂಡ ಇಲ್ಲಿ ಬಂದನ್ರಿ. ಇಲ್ಲೊಂದು ಸುಂದರವಾದ ಹುಡುಗಿ ಆಟ ಕಾಣಕ್ ಹೋದ್ರಿ. ಯಾಕಂದ್ರ ಆಧಾರ್ ಕಾರ್ಡ್ ರೆಡಿ ಅದಾವ ಎಲ್ಲವ, ರಾಣೆಬೆನ್ನೂರು ಹಿರೇಕೆರೆ ಇರಂಗ್ ಕಾಣ್ತಾವ. ಇದು ಬಸ್ ತಪ್ಪಿದ ಆಧಾರ್ ಕಾರ್ಡ್ ಸೀಟ್ ಸಿಕ್ಕಂಗ್ ಕಾಣಲ್ಲ. ಈ ಕಡೆಯಿಂದನ ಬರಕ್ ಕುಂತೈತೆ. ಈಗ ಸ್ವಲ್ಪ ಮರಿ ನಿಂತ್ಕಂದ ಈ ಆಧಾರ್ ಕಾರ್ಡ್ ಬೀಳ್ಸ್ಕೊಳ್ಕೋಬೇಕು.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಮೈ ಎಲ್ಲ ಹುಡುಗರ ಮುದುಕರು ಎಲ್ಲ ಕೊಟ್ಟಿನ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಹುಡುಗರ ಮುದುಕರು ಎಲ್ಲ ಕೊಟ್ಟಿನ ಟೆನ್ಷನ್ನ.
ಏ, ಏನ್ ಗೇಮ್ ಹಾಕಂದವ, ಹಣ್ಣು ಹಿಂಗ್ ಹಾಕಂದವ, ಕಣ್ಣು ಕಾಣ್ತಾವಲ್ಲ ನಮ್ಮ.
ಹೊಡಿತೋ ಯವ್ವ.
ಅಯ್ಯಯ್ಯೋ, ನಂದು ಮುರಿತ್ರಿ, ಮುರಿತ್ರಿ. ಹೊಸಪೇಟೆ ನೇಗ್ಲಿ ಕೂಡ ಮುರ್ದ ಹೋತ್ರಿ. ಇನ್ನು ನೇಗ್ಲ ಹೊಡೆದು ಹೊಲ ಜವಾಗಾಗ್ಯಾವ. ಇನ್ನು ನೇಗ್ಲ ಹೊಡ್ಯಕ್ ಹೊಸಪೇಟೆ ಕೊಳ ತಂದನಿ. ಮುರಿತ್ರಿ, ನಂದು ಮುರಿತ್ರಿ.
ಏಯ್, ಕಾಕಿ ಹಾಕಿದ ಹೈವಾನ, ಹಂಗ ಮುರಿತು ಮುರಿತು ಅಂತ ತಿಕ್ಕಿದ್ರ ಗುಳ್ಳೆ ಗಿಳ ಅದಾವ ನಿನ್ನವನ.
ಏ ಹುಡುಗಿ, ನಂದು ಹೊಸಪೇಟೆ ನೇಗಿಲು ಕೂಡ ಮುರಿದೈತೆ. ನಿಂದ ಹರಿತು ಹೊಡಿತು ಅಂದಲೆ ಏನ್ ಹರ್ದತಿ, ಏನ್ ಹೊಡ್ದತಿ ಹೇಳ. ನಮ್ ರಾಟಿ ಬತ್ತಣ್ಣದನ ಕೊಂದ ಬಿಡ್ತಾನೆ ಇವತ್ತು.
ಅಯ್ಯಯ್ಯಯ್ಯ, ಏನಕ್ಕೆ ಯಾಕೆ ಹೊಡಿತೀರಪ್ಪ ಅಂತ. ಅಂದ್ರ ಬರೀ ಹೆಣ್ಮಕ್ಳದ ಹರ್ದಿದ್ದು ಮುರ್ದಿದ್ದು ನೋಡಾಕ ಕುಂತೀರ ಅಂದಂಗಾತು ನೀವೆಲ್ಲ, ಹೌದಾ, ಹೌದಿಲ್ಲ?
ಏ
ಏಯ್, ಕಾಕಿ ಹಾಕಿದ ಹೈವಾನ, ಏನ?
ಏ, ನೀ ಯಾವಳೆ ಹಾವಿನ ಜಡಿ ಅಂತ ಸವಾರಿ ಹೆಂಗ್ಸ ಕೈಯಾಗ ಕಂಠ ಹಿಡಿದ ನಂಟಸ್ತಾನ ಕೊಂಟಿ ಏನ? ಈ ಬಂಟ ಕಾಣಿಸಂಗಿಲ್ಲನ? ಏ ಹುಡುಗಿ, ಜಡಿ ಕೆತ್ತ ಗಿಡಕ್ಕೆ ಹಾಕ್ಲೇನ?
ಓಯ್, ನಿನ್ನವನ ಕಾಕಿ ಹಾಕಿದ ಹೈವಾನ, ನನ್ನ ಜೊತೆ ತಳ್ಕೊಂಡು ಮಣ್ಣು ಮುಖಕ್ ಬರಬೇಡ.
ಅವ್ವ ಎಚ್ಚಂದ್ರಿಯ.
ಸುಮ್ನ ಬಂದ, ಏ ತಡಿ, ಅವಸರದಾಗ ಹುಟ್ಟಿದವನ, ತಡಿ ಸ್ವಲ್ಪ.
ಏ ಹುಡುಗಿ, ಹೇಳ ಹೇಳ, ಆಯ್ತಿನ ಹೇಳ.
ಸುಮ್ನ ಬಂದ ದಾರಿಗೆ ಸುಮ್ಕಿಲ್ಲ ಅಂತ ತಿಳ್ಕೊಂಡು ಹೋಗು, ಇಲ್ಲ ಅಂದ್ರ ಮಗನ ಗೊತ್ತೈತಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಇಲ್ಲ. ಏ ಹುಡುಗಿ,
ಯಾಕಿಲ್ಲ, ಬೆಳತನ ಐತೆ, ನೋಡ ತಾಕತ್ತು ನಿನಗಿಲ್ಲ.
ಏ ಹುಡುಗಿ, ನಿನ್ ಮುಸುಡಿ ತೆಗದ ಮಜಾ ಮಾಡ್ತಾನೆ ಅಂತ ಹೇಳಿದ್ ನಾನು. ಈ ಮಗ ಎಲ್ಲದಕ್ಕ ರೆಡಿಯಾಗೆ ನಿಂತಾನ ಇವತ್ತ.
ಪಡಪೀಲಿ ಪಕೀರ, ಹೆಣ್ಣು ಶಿವನ ಹುರಿಗಣ್ಣು ಅಂತ.
ಆ ಬಾರಿ ಬಿಡವ.
ನನ್ನ ಕೈಯಾಗ ಸಿಕ್ಕ ನೀನ ಎದ್ವ ತದ್ವ ಮಾತಾಡಬೇಡ. ನೀ ಏನಾರ ಹಂಗ ಮಾತಾಡಿದಿ ಅಂದ್ರ ಮೂಲ್ಯಾಗ ಐತಲ್ಲ ಒಡಕೆ, ಎಣೆಯಾಕ ಬರ್ತೈತಿ ಜ್ವಾಕಿ ನಿನ್ನ ಕಾಕಿ.
ಹಾ. ಹಾ. ಬಪ್ಪರೆ ಹೆಣ್ಣೆ, ಮಾವಿನ ಹಣ್ಣೆ, ಬೆಂಗಳೂರಿಂದ ಬಾಂಬೆವರೆಗೂ ಚಿನ್ನ ಹೇರಿ, ಹಳ್ಳಿಯಿಂದ ದಿಲ್ಲಿವರೆಗೂ ಬೆಳ್ಳಿ ಏರಿ, ಕನ್ಯಾಕುಮಾರಿಯಿಂದ ಕಾವೇರಿವರೆಗೂ ಈ ಕಾವೇರಿ ನೀರು ಕುಡಿದು, ಈ ಕಾಕಿ ಜಾಕಿ ಇಟ್ಕೊಂಡು ಈ ಕುಬೇರನ್ ಗೆಲ್ಲಿಸ್ತೀಯ? ನಾನು ಯಾರು ಗೊತ್ತನೇ ನಿನಗೆ?
ಅಂದ್ರ ಅಲ್ಲ, ಕಾಕಿ ಅವ್ರೆಲ್ಲಾರು ಆ ಕಡೆ ಈ ಕಡೆ ಇದು ಮಾಡಕ್ ಹೋಗಾರ, ನೀನ ಪೊಲೀಸ್ ಡ್ಯೂಟಿ ಮಾಡವನ?
ನಾನು ಏ ಹುಡುಗಿ, ಅಲ್ಲ, ನಾನು ಜನರನ್ನು ಅವರ ಸರಕು ಸಾಗಾಣಿಕೆಗಳನ್ನು ಅವರವರ ನಿವಾಸಕ್ಕೆ ಸಾಗಿಸುವವನು.
ಅಂದ್ರ ಪೊಲೀಸರೆಲ್ರು ಜನರನ್ನ ರಕ್ಷಣೆ ಮಾಡ್ತಾರ. ಹಾಗಾದ್ರೆ ನೀನು ಅವ್ರನ್ನ ಆ ಕಡೆ ಈ ಕಡೆ ಬಿಡವ ಅಂದ್ರೆ ಏನು? ನನಗೆ ತಿಳಿವಲ್ದು, ತಿಳಿಸೇಳು.
ತಿಳಿಸ್ ಹೇಳ್ಬೇಕನ? IPS ಅಂದ್ರೆ ಪೊಲೀಸರು, ಪೊಲೀಸ್ ಇಂಡಿಯನ್ ಸರ್ವಿಸ್ ಅಂತ.
ಹಾ.
ಆದ್ರೆ ನಾನು ಇಂಡಿಯನ್ ಪಬ್ಲಿಕ್ ಸರ್ವಿಸ್. ಅವರು ಕಳ್ಳಕಾಕರನ್ನು ಹಿಡಿದು ಸಮಾಜ ಶಾಂತಿಗಿಟ್ರ ಜನರನ್ನು ಅವರವರ ಸ್ಥಳಕ್ಕೆ ಬಿಟ್ಟು ಬರುತ್ತೇನೆ.
ಅಂದ್ರ ನೀನು ಗಾಡಿ ಹೊಡೆಯವ ಅಂದಂಗಾತು.
ಛೇ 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 ಛೇ.
ಏನ್ ಸುದ್ದಿ ಹೇಳ್ತೀಯ ಹುಡುಗಿ? ನಮ್ದು ಕುಬಟ ಗಾಡಿ ಹತ್ತಿ ಕರ್ಕಿ ಕಣ್ಣಿದ್ ಹೊಲಕ್ಕ ನೇಗ್ಲ್ ಹಾಕಿದ್ರ, ನೇಗ್ಲು ಹೊಡ್ಯಾಕ್ ಕುಂತ್ರ ಕೆಳಗಿಂದ ನೇಗಿಲು ಹೊಡೆದ ಇಳ್ಕಂತ ಹೋದಾಗ ನೇಗ್ಲ ಮ್ಯಾಕ ನೀರ್ ಬರೋ ಲೆಕ್ಕಕ್ ನೇಗ್ಲು ಹೊಡ್ಯಾಕ್ ಕುಂತಾನೆ. ಏ ಹುಡುಗಿ, ಇವತ್ ನೇಗ್ಲು ಹೊಡೆದ ನಿನಗ ಬಂಗಾರದ ಬಳಿ ತರ್ತಾನೆ. ಹುಡುಗಿ, ಸಂಜಿ ಬರ್ತಾನೆ. ನಾ ಡ್ರೈವರ್ ಅನ್ನ ರಿಕಾರ್ಡ್ ಹಾಕಿ ಕೈಯಾಗ ಸ್ಟೇರಿಂಗ್ ಹಿಡ್ಕೊಂಡು ಗಾಡಿ ಓಡ್ಸಕ್ ಕೂತಿದ್ರ ನಮ್ ಗಾಡಿ ಆ ಹೊಲದ ಒಡ್ಡಿನ ಬದ ಹರಿದ ನಮ್ ನೇಗ್ಲು ಮುರಿದ ಗೊತ್ತಾಗದಿಲ್ಲ ನಮ್ಗ.
ಅವ್ವವ್ವವ್ವ. ಅಯ್ಯೋ ನನ್ನ ಜಾಣ ಅಡಿಗೆ ಮನಿ ಕೋಣ.
ಅವ್ವ, ಎಷ್ಟ್ ಚಂದ ಅದೀಯ.
ಅಂತೂ ನೀನು ಗಾಡಿ ಹೊಡಿಯಕ ಬಹಳ ಶಾಣೆ ಅದು ಏನಂಗಾತು.
ಏ
ಇವ ಏ ತಡಿ, ನಂದು ಮುಗುದಿಲ್ಲ. ಇವ್ರವ ಸಿಕ್ಕ ನಿಮ್ಮ ಮಾವ ಸಿಗ್ಬೇಕ ನಾನು ಹೆಂಗ ಹಡ್ದಳಾರ ಕೇಳ.
ಮುಗಿಸವ ಮತ.
ಆ ನೀನ್ ಹಂಗ ಮಾಡಿದ್ರೆ ನಮಗ್ ತ್ರಾಸ ಆಕತಿ. ಅಂತ ನಮ್ದು ಗಾಡಿ ಐತಿ, ಹೊಡ್ಯಾಕ ಬರ್ತೀಯ?
ಛೇ ಹುಚ್ಚಿ, ಹೋಗ. ನೀ ನನ್ನ ಗಾಡಿ ಹೊಡ್ಯಾಕ್ ಬರ್ತಾನೆ ಅಂತ ಕೇಳಿ ಈ ಜನರಿಗೆ ನನ್ ಡಿಮ್ಯಾಂಡ್ ಕಡಿಮೆ ಮಾಡಬೇಡಿ.
ಹಾ.
ನಾನು
ಹಾ.
ನಿಮ್ಮಂತರ್ವ ಗಾಡಿ ಹೊಡ್ಯಾಕ ಇರೋದು. ಈಗ್ಲ ಈ ರಿಕ್ಷಾ ಬಿಟ್ಟು ನೀನ್ ಕೂಡ ಬರ್ತಾನೆ, ಗಾಡಿ ತೋರ್ಸ್ ನಡಿ. ಲೋಗೋನ ಧರ್ಮಸ್ಥಳದ ಖಾಲಿ ಇರಂಗ್ ಕಾಣ್ತೈತಿ ಈಗ, ಹೋಗ್ಬಿಡ ನಡಿ.
ಬಾ ಬಾ ಗಾಡಿ ಈಗ ಸಟ್ನ ಹೋಗಿ ನಮ್ಮಪ್ಪಗೆ ಹೇಳಿ ನಿನ್ನ ಇಟ್ಕೊಂತೀನಂತ. ಗಾಡಿ ಹೊಡ್ಯಾಕ ಮತ್ ಬೇರೆ ಏನು ತಿಳ್ಕೊಂಬೇಡ.
ಆ ತೋರ್ವ.
ಗಾಡಿ ಹೊಡ್ಯಾಕ ಬರ್ತತಿಲ್ಲ ಹಂಗಂದ್ರ?
ಬರ್ತತಿ, ಇನ್ನು ಎಲ್ಲಿ ಹೊಡೆದಿಲ್ಲ.
ಹಾ. ಹಾ.
ಈಗ ಚಾಲೂ ಮಾಡಿದ್ರ ಬೆಳಗ್ಗೆ 5:30 ಮಟ ತಂಪತ್ತಿಗೆ ಅದಕ್ಕ ನೇಗ್ ಹೊಡೆದ ಬಿಡ್ತಾರ.
ಹಾ. ನೋಡೋಣ, ಬೆಳಗ್ಗೆ ತನ ಎಷ್ಟು ಮಟ ಓಡ್ತೈತಿ ನಿನ್ನ ಗಾಡಿ ಅಂತ ಗೊತ್ತಾಗತ್ ನನಗ. ಮತ್ತ್ಯಾಕ ತಡ ಮಾಡ್ತಿ? ಶುರು ಹಚ್ಕಲ್ಲ ಇರ್ಬೇಕ ಒಂದ್.
ಏ ಹುಡುಗಿ,
ಏನ ತಡಿ, ಅವನ್ ದಿನ ಆಗಿಲ್ಲ ಐತಿ ಹೇಳ.
ನನ್ನ ಮನೆ ಕೇಳ್ತೀಯಾ ನೀನು?
ಹಾ ಹಾ.
ಏ ಬಂಗಾರ ಬಾಗಲಕೋಟಿ ಮುಳುಗಡಿಯಾಗಿ ಬೆಳ್ಳಿ ಸಕ್ರಿ ನಾಣ್ಯಾಗ ಮನಿ ಕಟ್ಟೇನಿ.
ಹಾ.
ಬೆಳಗಾದಾಗ ಬೆಳ್ಳಿ ಅಂಗಡಿ ಇತ್ತ, ನಿಮ್ಮಂತರ್ ಬಂದ ಬೆಳ್ಳಿ ಎಲ್ಲ ತಗೊಂಡೋದ್ರಿ. ಅದನ್ನು ಬಿಟ್ಟ ಮಂಗಳೂರ್ನ್ಯಾಗ ಮೀನಿನ ಮಾರ್ಕೆಟ್ ಐತಿ, ಕೊಪ್ಪಳದ ತುಪ್ಪದ ವ್ಯಾಪಾರ ತೆಗದೆ.
ಐಸು.
ಹಾ.
ಇತ್ಲಿತ್ಲಾಗ ಯಾಕ ಆಕಳ ಎಮ್ಮೆ ಒಂದು ಗಬ್ಬಾಗಿಲ್ಲ, ಅದನ್ನು ಬಿಟ್ಟು ರಾಯಚೂರಿಂದ ಲಾರಿ ಹತ್ಕೊಂಡು, ಲಾಲ್ ಬಾಗ್ನಿಂದ ರಿಕ್ಷಾ ಹತ್ಕೊಂಡು ಈಗ
ಹಾ. ಹತ್ಕೊಂಡ. ಹಾ, ಈಗ
ನಿನ್ನ ಗಾಡಿಗೆ ಫಿಕ್ಸ್ ಆಗಿ ಬಂದಾನೆ. ಮತ್ತ ನಿನ್ನ ಹೆಸರೇನು?
ನನ್ನ ಹೆಸರು ನಮ್ಮ ಅಪ್ಪ ಅವ್ವ ಇಟ್ಟಿದ್ದೆ ಎಲ್ಲರೂ ಕೆಂಚವ್ವ ಅಂತ. ಆದ್ರೂ ಊರ ತಡಿಯ, ಊರಾಗ ಎಲ್ಲರೂ ಪ್ರೀತಿಯಿಂದ ಕೆಂಚು
ಓ ನುಲಿಬೇಡ, ಬಾಳ ನುಲಿಬೇಡವ.
ಮತ್ತ?
ನಮಗ ಟೆಂಪರೇಚರ್ ಜಲ್ದಿ.
ಹಾ. ಹಾ, ಗೊತ್ತಾತ್ ನನಗ.
ವಾ ವಾ ವಾ, ಒಳ್ಳೆ ಹೆಸರೈತಿ. ನನಗ ಜಗ್ಗಿ ಹೊಡೆದಂಗಾತ.
ಎತ್ತು ನಿನ್ನ ಗಾಂಡೀವ.
ನನ್ನೆದಿಗೆ ಹೊಡಿತು ಮಿಂಚು, ನಾ ಮಾಡಿದ ಸಂಚು.
ಎತ್ತು ನಿನ್ನ ಗಾಂಡೀವ.
ಬೇಗ ಹತ್ತು ನನ್ನ ಮನದಾಳದ ಬೆಂಚ್. ಏ ಹುಡುಗಿ, ನಿನ್ನ ಗಾಡಿ ಹೊಡಿಯಾಕ ನಾ ಮನಸ್ ಮಾಡೇನ ಒಂದ್ ಇಂಚು.
ಅಯ್ಯೋ ನನ್ನ ಭೂಪ, ಮಾಡ್ಕೋಬೇಡ ಮನಸ್ಸಿಗೆ ತಾಪ, ನಾನ್ ಆಗೋದಿಲ್ಲ ಕೋಪ. ಬೇಗ ಹಾಡಿ ಕುಣಿದು ಮೂಡಿಸು ಈ ಊರಾಗ ನಿನ್ನ ಜಾಪ.
ಮತ್ ಬಾಳ ಬಡ ಬಡ ಎಬ್ಬಿಸ್ಬಿಡು. ಒಂದ್ ವರ್ಷ ಆತ್ ನನ್ಗೆ ಹುಚ್ಚ ಹಿಡಿದು ಬಿಡತ್ತೆ. ಚೆಲುವಿನ ಚಿತ್ರನ ಹಾಕ್ಬಿಡ್ರಿ ಸರ. ಯಾಕಂದ್ರೆ ಅದ.
ನೋಡೋಣ, ಸರಿ ನೋಡೋಣ. ಅವ ಹೇಳಣ ಬೆಳತನಕ ನಂದು ಡೌನ್ ಆಗಂಗಿಲ್ಲ ಬ್ಯಾಟ್ರಿ ಅಂತ.
ಏ ಹುಡುಗಿ, ಹಂಗಾಗಿ ನಮ್ಮೂರಾಗ ಕೆಬಿ ನಮ್ಮೂರಾಗ ಕುಂತತೆ ಹುಡುಗಿ.
ಏನ್?
ನಮ್ಮ ವೋಲ್ಟೇಜ್ ಫುಲ್ ಫುಲ್.
ನೋಡೋಣ. ಕೀಚು ಮತ್ತ.
ಡ್ರೈವರ, ಆಗಲಪುರ ಆಗಲಪುರ.
ಕೆಂಚವ್ವ, ಏ ನನ್ನ ಮಗಳ ಕೆಂಚವ್ವ, ಎಲ್ಲಿ ಮುದುಕಿ ಹೆಣ್ಮಕ್ಳು ಸಂಧ್ಯಾ ಕುಂತಿಯೇನ? ಕಮ್ಮಾರ ಕಾಳವನ್ ಮನೆಯ ಕುಂತಿಯ ನಿಮ್ಮವನ?
ಇಲ್ಲೇ ಅದಿನೋ ಯಪ್ಪ, ದೇವ್ರಿಗೆ ಹೋಗಿ ಬರೋದು ಸ್ವಲ್ಪ ತಡ ಆಯ್ತಷ್ಟ.
ಅಯ್ಯೋ ನನ್ನ ಬಂಗಾರ, ತಡ ಆತ, ತಡ ಆತ. ಏನ್ ದಾರಿ ಹಿಡಿದು ಬರುವಾಗ ಜಡ ಆತ ನಿನ್ನವನ. ಅಲ್ಲ ಮಗಳ, ನಿನ್ನ ಮಾರಿ ಅನ್ನೋದು ಒಂದು ನಮೂನಿ ಕಾಳು ಕಾಳು ಮುಚ್ಚಿದ ನೆವಲಿ ತೆನಿ ಆಗೈತಲ್ಲ, ಏನಿದು ಹಕ್ಕಿಕತ್ತು? ಜುಟ್ಟಿನಾಗಿನ ಹೂವು ಹಣಿ ಮೇಲೆ ಬಿದ್ದು ಇವತ್ತಿ ಗಟ್ಟಿ ಎಲ್ಲಾ ಪಟ್ಟ ಚಟ್ಟ ಅಳಿಕಿ, ನಿನ್ನ ಮೈಯಾಗಿನ ಬೆವರು ಯಾಕದ ಒಂದ್ ನಮೂನಿ.
ಗಬ್ಬು ವಾಸನೆ ಬರಕತ್ತಲ್ಲ, ಏನಿದ್ರ ಹಕೀಕತ್ತು ಅಂತ
ಯಪ್ಪ, ನಾನು ಸೀದಾ ದೇವ್ರ ಗುಡಿಗೆ ಹೋಗಿದ್ನ್ಯಾ.
ಹೇಳವ. ಹೋಗಿದ್ದಿ.
ಅಲ್ಲಿಂದ ಓಡೋಡಿ ಬರ್ಬೇಕಾದ್ರ, ಅಲ್ಲಿಂದ ಓಡಿ ಬರ್ಬೇಕಾದ್ರ.
ಹಾ. ಹೋಗ ನಿಮ್ಮವನು. ಹೇಳು.
ಸಾವ್ಕಾರ, ನಮ್ ಗಾಡಿಗೆ ಇಷ್ಟ ದಿವಸ ಬ್ರೇಕ್ ಹಾಕಿದ್ದೀವ್ರಿ, ಒಂದು ಹುಡುಗ್ ಬೀಳಿಲ್ಲ.
ಹೇಳಪ್ಪ. ಹ್ಞೂ. ಹಾ.
ಮುಂದೆ ಎರಡು ಬ್ರೇಕ್ ಕುಚ್ಚಿ ನಾನ್ ಗಾಡಿ ಸ್ಪೀಡ್ ಹೊಡ್ಕೊಂಡ್ ಬರಕ್ ಕೂತಿದ್ರೆ ನಿಮ್ಮ ಮಗಳ ಅಡ್ಡ ಬಂದ್ಲ.
ಹ್ಮ್.
ಸ್ವಲ್ಪ ಮುಂದಕ್ ಬಾ, ಸ್ವಲ್ಪ ಸೊಂಟಕ್ಕ ಟಚ್ ಆಗ್ಬಿಟ್ಟತ್ರಿ, ಟಚ್ ಆಗ್ಬಿಟ್ಟತಿ ಸಾವ್ಕಾರ.
ತಗಾಕ ಮಗನ ನಿನ್ನ ಒಟ್ಟು ಊಟ. ಏ ಹಲ್ಕ ನನ್ನ ಮಗನ, ನನ್ನ ಮಗಳಿಗೆ ಬೇಕಂತನ ಸ್ಕೆಚ್ ಹಾಕಿ ಎಲ್ಲಿ ಡಿಕ್ಕಿ ಹೊಡಿಬೇಕು, ಯಾವಾಗ ಡಿಕ್ಕಿ ಹೊಡಿಬೇಕು, ನನ್ನ ಮಗಳು ಯಾವಾಗ ಹೋಗ್ಬೇಕು ಹೋಗ್ತಾಳ, ದೇವಸ್ಥಾನಕ್ಕೆ ಹೋದಾಗ ಆಟ ಹೋಗ್ಬೇಕು ಹೋಗೋದು, ಇಲ್ಲ ಅಂದ್ರೆ ಅವ್ರ ಒಬ್ಬ ಬಿಡೋದಿಲ್ಲ ಅಂತ ಗೊತ್ತಿದ್ದ ಮಗನ ಸ್ಕೆಚ್ ಹಾಕಿ ನನ್ನ ಮಗಳಿಗೆ ಟಚ್ ಮಾಡಿ ಮಗನ. ಏ ಮೂಬರ್ಕಿ ಕಳ್ಳ.
ಸಾವ್ಕಾರ, ನಾನ್ ಮುಳ್ಳು ಬೆರ್ಕಿ ಅಲ್ರಿ ಸಾವ್ಕಾರ.
ಹೇಳಲ್ಲ ತಮ್ಮ.
ಸಾಕಷ್ಟು ಗಾಡಿ ಬಾಡಿ ಗಾಡಿ ಬಾಡಿ ಅಲ್ದನ ಹುಡುಗಿಯರ್ನ ಚೇಂಜ್ ಮಾಡಿದೆ. ನಾನು ಕಲಬೆರ್ಕಿ ಕಳ್ಳಿದನ್ರಿ ಸಾವ್ಕಾರ.
ಲೇ ಲೇ, ಬಾಯಿ ಮುಚ್ಚಲೆ ಗೊಳಗೊಳಕಿ. ನಾನು ಯಾರು? ಇದು ನನ್ನ ಬಂಗಾರ. ಇವಳ ನನ್ನ ವರ್ಚಸ್ಸೇನು,
ಬಂಗಾರ.
ಹೌದಾ?
ಇವಳು ವರ್ಚಸ್ಸೇನು?
ಹಾ, ಮತ್ತ?
ಲೇ ಮಗನ, ನನ್ನ ಮಗಳ ಸುದ್ದಿ ಬಂದ್ರೆ ಒಂದು ಕೊಡಬಾರ್ದು ಕೊಟ್ಟೆ ಅಂದ್ರೆ ಕೊಡಲಿ ಮುಂದೆ ಹೊಲಿಗೆ ಬಿದ್ದು ಚಿಮ್ನ ಹಚ್ಚ ಹೊತ್ತಿಗೆ ಚಿಗಮತ್ತೂರ್ ಹತ್ತಿ ಬೆಳ್ಕೊಂಡಕ್ಕೋಗಿ ಬ್ಯಾನಿ ತಿಂದಿ ಮಗನ, ಬ್ಯಾನಿನ.
ಏ ಯಪ್ಪ,
ಬಾ ಬಾ ಬಾ, ಭಾರಿ ಐತಪ್ಪ.
ಹೇಳವ.
ಅವ ಅದನಲ್ಲ, ಗಾಡಿ ಬಾಳ ಚಂದ ಹೊಡಿತಾನಂತ ಯಪ್ಪ.
ಹಾ. ನುಲಿ ಬಾರವ.
ಈಗಲೇ ನಿನ್ನ ಕಂಠ ಮುಟ್ಟು ನೋಡಿದನವ ಈ ಹಲ್ಕ ನನ್ನ ಮಗ. ಲೇ, ಯಾವ ಊರ್ನಿಂದ ಯಾವ ಗಾಡಿ ಹೊಡಿತೀರಿ ಕಳ್ಳನ ಮಗನ?
ಯಪ್ಪ.
ಸಾವ್ಕಾರ, ನಾನು ಕುಬೋಟ ಟ್ಯಾಕ್ಟ್ರಿ ಡ್ರೈವರ್ ರೀ ಸಾವ್ಕಾರ.
ಏ ಯಪ್ಪ, ಅವಂದು ಬಂಗಾರದ ಬಾಗಲಕೋಟ್ ಅಂತ.
ನೋಡ್ ನಿನ್ ಮಗಳು ಹೆಂಗ್ ಹೇಳ್ತಾಳ ಇನ್ನು ಈಗ.
ಆ ಆಗ್ಲೇ ತಳ ಬುಡ ಎಲ್ಲ ವಿಚಾರ ಆಗಿ ಬಿಟ್ಟತಿ ಮಗಳ ನಿನ್ನೇನು
ಸ್ಪೀಡ್ ಐತಪ್ಪ ತಮ್ಮ.
ಏ ಬಾರ ನಿನ್ನ ಅವ್ನ್ ಬಾಯ್.
ಹೇಳ.
ಏ ಯಪ್ಪ, ಅವ ಗಾಡಿ ಚಂದ ಹೊಡಿತಾನಂತ.
ಹ್ಞೂನ್ರಿ ಸಾವ್ಕಾರ.
ಹೆಂಗು ನಮ್ದು ಗಾಡಿ ಐತಲ್ಲ, ನಮ್ಮ ಮನೆಗ್ ಕರ್ಕೊಂಡೋಗಿ ಇಟ್ಕೊಂಡ್ ನಡಿಯ ಗಾಡಿ ಹೊಲಿಯಕ.
ಹಾ.
ಕೆಟ್ಟವೋ ನೀ ಪೂರ. ಅಲ್ಲ ಮಗಳ, ನಮ್ಮ ಗಾಡಿ ಐತಿ ಬಂಗಾರ, 98 ಗೋಲ್ಡ್, ಪ್ಯೂರ್ ಗೋಲ್ಡ್ ಗಟ್ಟಿ
ಹೌದಾ?
ಅದ್ರ ಮಕ್ಕನರ ನೋಡೋಣ ಈ ಮಗ.
ಹಂಗೈತಿ, ಬಂಗಾರ ಗಟ್ಟಿ ಇದ್ದಂಗ ಅದ. ಇವಾದರ ಹಾಲ್ಗುಂಬಳಿದ್ದಂಗ ಸೊಟ್ಟ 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 ಇದ್ದಂಗ ಅದ. ಇವನ್ ಯಾಕ್ರ ನಮ್ಮ ಗಾಡಿ ಕೊಟ್ವಿ ಅಂದ್ರ ನಮ್ಮ ಗಾಡಿ ಶ್ರೀಮದ್ ರಮಣ ಗೋವಿಂದ ಗೋವಿಂದ.
ಸಾವ್ಕಾರ, ಏ ಸಾವ್ಕಾರ,
ಏ ಏ ತಡಿಯ ತಡಿ ಅವನು. ಯಪ್ಪ, ಅವ ನೋಡಕ್ ಈಟ ಅದನ,
ಹೇಳ ಮಗಳ.
ಮತ್ತ ಆಟ ಇರೋದೇನು ಬಾಳ ದೊಡ್ಡ ದೊಡ್ಡ ಇರಲ್ಲ.
ಆದ್ರ ಹೊಡಿಯಾಕ ನಿಂತ್ರ ಬಾಳ ಚಂದ ಹೊಡಿತಾನ ಅವ. ನೋಡಿದ್ರ ಗೊತ್ತಾಕೇತ ಅವನು.
ಏನು ಹೊಡಿತಾನ ಮಾವ?
ಗಾಡಿನು.
ಅಲ್ಲ ಮಗಳ, ಮೂರ್ತಿ ಚಿಕ್ಕದಾದ್ರ ಕೀರ್ತಿ ದೊಡ್ಡದು ಅಂತ ಹೇಳಿದ್ದು ಇವನ್ ನೋಡಿ ಅಲ್ಲ, ಇವನ್ ನೋಡಿ ಹೇಳಿದ ಮಾತಲ್ಲದ ಅದು, ಹೇಳಿದ್ದು ಬೇರೆ ಮಾತು. ಇವ ಏನ್ ನೋಡ್ತಾನ, ನೋಡಿದ್ರೆ ಗೊತ್ತಾಕತಿ ಏನು ಆಗ್ಲದ ಗಿರಾಕಿ.
ಯಪ್ಪ.
ಸಾವ್ಕಾರ, ಏನ್ ಮಾತಾಡ್ತೀರಿ ಸಾವ್ಕಾರ?
ಹೇಳ,
ಆಲ್ ಇಂಡಿಯಾ ಫುಲ್ ಪರ್ಮಿಟ್ ಇದ್ದಿ ಈ ಕಿಲಾಡಿಗೆ ಎಲ್ಲದು ಗೊತ್ತ್ರಿ ನಮಗ. ಈ ಕಡೆ ಸೈಡ್ ನಮಗ ಗಾಡಿ ಕವರ್ ಎತ್ತೋದು ಗೊತ್ತ.
ಹೆಂಗತ್ತಿಲ್ಲ ತಮ್ಮ ಗಾಡಿ ಕವರ್?
ತಮ್ಮ ತೋರಿಸ್ತಿದ್ದೆ ಬೇಡ, ನಮಗ ಪವರ್ ತೋರ್ಸೋದು ಗೊತ್ತ್ರಿ.
ಹಾ, ಗೊತ್ತಾತ. ಹಾ.
ಗಾಡಿ ಗೇರ್ ಹಾಕಿ ಜೋರಾಗಿ ಓಡಿಸಿ ನಮ್ ಗಾಡಿಗೆ ನಮ್ ತಮ್ಮ ಎರಡೆರಡು ಜಾಸ್ತಿ ಆಕ್ಷನ್ ಬ್ಯಾಟ್ರಿ ಡೌನ್ ಆಗಿಲ್ಲ.
ಹಾ.
ಎರಡು ಎರಡು ಕೈ ಬಿಟ್ಟು ಎರಡು ಹರ ಹೊಡೆದ ಸಾವ್ಕಾರ ಮೂರನೇ ನಂಬರ್ ಕ್ರಾಸ್ ದಾಟ್ಬಿಟ್ಟಿನಿ ಅಲ್ಲ. ನಾವಿನ್ನು ಮೂರನೇ ನಂಬರ್ ಕ್ರಾಸ್ ದಾಟಿಲ್ಲ. ಅದ ಅರ್ಥ ಆದ್ರ ನಿನಗೆ ಮೂರನೇ ನಂಬರ್ ಕ್ರಾಸ್ ದಾಟೋದು ಗೊತ್ತು ನಮಗ.
ಹಾ ಹಾ.
ಇದು ನಿನಗೆ ಕೋಟ್ ಕೇಳು ಸಾವ್ಕಾರ. ನಮ್ ಸರ್ವಿಸ್ ಚಾರ್ಟ್ ನಮ್ CS ನಾಗ ಕಲ್ತಿದ್ದೆ, ಅಲ್ಲೇ ಬಿಟ್ಟು ಬಂದನ್ರಿ ಸಾವ್ಕಾರ.
ಮಗಳ, ಏ ಬಂಗಾರ,
ಏನಪ್ಪ, ಇಲ್ಲೇ ಅದೇನಿ.
ಈ ನನ್ನ ಮಗ ನನ್ನ ಕೋಟಿ ಕೈ ಹಾಕ್ಯಾನ ಅಂದ್ರ ಬಹಳ ದೊಡ್ಡ ಅಸಾಮಿನ ಕಾಣ್ತತಿ.
ಹಾ. ಹಾ.
ಇವನಿಗೆ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ, ಹೋಗಿ ನಮ್ಮ ಗಾಡಿ ತೋರ್ಸಾನ, ಆಮೇಲೆ ಒಂದು ಮಾತಾಡೋಣ.
ಹೋಗಣ. ಹಾ, ನಡಿ ನಮ್ಮ ಹಾ.
ಸಾವ್ಕಾರ, ಅಪ್ಪ ಮಗಳ ತಡಿ ರೋಟ. ನಮ್ದು ಸಂಬಳ ಎಷ್ಟು ಕೊಡ್ತೀರಿ? ಗಂಗಾ ಸಂಬಳ ಏನ ಏನ್ರ ಮಾತಾಡ್ತೀರ? ಇಲ್ಲ ಅಂದ್ರ ನಿಮ್ ಗಾಡಿನೂ ಹೊಡಿತೀನಿ. ನಿಮ್ ಮಗಳದು ವಯಸ್ಸು ಕರೆಕ್ಟ್ ಐತೆ, ನನಗೆ ಕೊಟ್ಟು ಮಾಡ, ಮದ್ವಿ ಮಾಡ. ನಿನ್ ಗಾಡಿ ರಾತ್ರಿ ಹಗಲು ನೇಗ್ಲು ಹೊಡ್ದದ್ದ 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 ಹೊಡ್ದದ್ದ.
ಅವ್ವ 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 ಅವ್ವ.
ಸಂಬಳ ಕೊಡ್ಲಿಲ್ಲಿದ್ರೆ ಏನ್ ಬ್ಯಾಡಪ್ಪ, ನಮ್ ಜೀವನ ಹೆಂಗೋ ನಡಿತೈತೆ. ನಿನ್ನ ಮನ್ಯಾಗ ಮತ್ತಿರ್ತಾನೆ, ಮನಿ ಬಾಡಿಗೆ ಏನ್ರ ಇದ್ರ ಅಲ್ಲೇ ಇರಾಕ್ ರೆಡಿ ಅದಾವೆ. ಮತ್ ಮನಿ ಐತ್ರಿ ಸಾವ್ಕಾರ?
ಲೇ ತಮ್ಮ, ನನ್ನ ಹತ್ರ ರೊಕ್ಕ ಕೇಳಬೇಡಲೇ.
ಹಾ. ಹಾ.
ಮೊದಲು ನನ್ನ ಗಾಡಿ ನೋಡು,
ಹಾ.
ಹಾ.
ಯಾವ ಗಾಡಿ ಹೆಂಗ್ ಹೊಡಿಬೇಕು ಅನ್ನೋದು ನೋಡು.
ಹಲೋ. ಹಾ.
ಯಾವ ಯಾವ ಗಾಡಿ ಹೆಂಗಂಗ್ ಹೊಡೆದೈತಿ ಅನ್ನೋದ್ರ ಮೇಲೆ ನಿನಗೆ ಪಗಾರ ಫಿಕ್ಸ್ ಮಾಡ್ತಾನೆ.
ಹಾ.
ನನ್ನ ಮನಸ್ಸಿಗೆ ಬರಂಗೆ ಗಾಡಿ ಹೊಡೆದಲ್ಲ ಅಂದ್ರ ಗಂಗಾಳ ಪಗಾರ ಫಿಕ್ಸ್.
ಹಾ. ಸಾವ್ಕಾರ, ಮನಿ ನಮಗ ಇರಾಕ ಬಾಡಿಗೆ ಮನಿ ಅದಾವ್ರ ಈ ಊರಾಗ?
ಏ ಕೇಳ್ತೀಯಲ್ಲ
ತಮ್ಮ ಯಾರದವಲೇ? ಏ ಮಗಳ, ಸುಮ್ಮನೆ ನಿಮ್ಮ ನಿನ್ನ ನಾ ಉಡ್ಸೇನೆ, ನಾನು ನೀವು ಉಡ್ಸಿ.
ಕೇಳ ಮಾತಾಕಿನಿ.
ಹೇಳು.
ಹಾಗಲ್ಲ, ಪದೇ ಪದೇ ಮಾತಾಡಿದ್ರ ಏನ್ ಮಾಡ್ಬೇಕ? ವಯಸ್ಸಾದ ಮುದುಕ.
ಯಪ್ಪ, ನನಗದು ಚಟನ ಬಿದ್ದು ನಿನ್ನ ನೋಡಿದ್ರೆ ಮಾತಾಡೋದು.
ಸಾವ್ಕಾರ, ಬಾಡಿಗೆ ಮನಿ.
ಯವ್ವ, ನಿನಗೆ ಚಟ ಬಿದ್ದದ್ದು ಹಠ ಹಾಗೆ ಕಾಡಬಾರ್ದವ. ಯಾಕಂದ್ರ ಹೆಣ್ಣಿಗೆ ಹಠ ಇರಬಾರ್ದಂತ, ಗಂಡಿಗೆ ಚಟ ಇರಬಾರ್ದು.
ಹಾ, ಗಂಡಿಗೆ
ಏ ಸಾವ್ಕಾರ, ಬಾಡಿಗೆ ಮನಿ ಹೇಳಪ್ಪ, ಹಿಂದರ್ ಕಾಯಕ್ ಕುಂತಾರ.
ಬಾಡಿಗೆ ತಮ್ಮ ಯಾರ್ದೋ ಮನೆ.
ಹ್ಞೂ.
ಗ್ರೌಂಡ್ ಫ್ಲೋರು ನಾನು ಅದಾನೆ, ಮ್ಯಾಗ್ಲು ಫ್ಲೋರು ಬಾಡಿಗೆ ಐತಿ.
ಹಾ. ಹಾ. ಹಾ.
ನೀ ನನ್ನ ಮಗಳಿ ಮನಸ್ಸಿಗೆ ಅಂದ್ ಬಂದ ಮ್ಯಾಲ, ಮಾವ ನೀನ ಮ್ಯಾಕ್ ಹೋಗು, ನಾನ ಕೆಳಗಿರ್ತಾನೆ ಅಂದ್ರ ನನ್ನ ಮಗಳಿಗೆ ಒಪ್ಪಿಗೆ ಕೊಟ್ರೆ ನಿನಗೆ ಬಿಟ್ಟು
ಹಾ. ಹಾ.
ಎಲ್ಲಾರ ಬಂದಿರು ಅಂತ.
ನಾನು ಮ್ಯಾಲ ಗುಟ್ಟಗಾಡಿಗೆ ನಾನ ಹೋಗ.
ನಮಗೆ ಮ್ಯಾಗಿನ ಮನ್ಯಾಗ ಇರೋ ಅಭ್ಯಾಸ ಇಲ್ಲ ತಗಡಕಿ.
ಹಾ ಹಾ.
RCC ಮನಿ ಕೊಡ. ಕೆಳಗಿನ ಮನ್ಯಾಗ ಇರೋ ಸುಖ ಮ್ಯಾಗಿನ ಮನ್ಯಾಗ ಇಲ್ಲಪ್ಪ. ಮ್ಯಾಗಿನ ಮೆಟ್ಲು ಹೊರಗಿರ್ತತಿ ಅಂದ ಎಲ್ಲರೂ ಹತ್ತದು ಇಳಿಯೋದು, ಹತ್ತದು ಇಳಿಯೋದು. ಆದ್ರ ಕೆಳಗಿನ ಮನಿನ ಯಾರು ಇಲ್ದಾಗ ಒಳಗ್ ಬರ್ಬೇಕ. ನಮಗೆ ಕೆಳಗಿನ ಮನ್ಯಾಗ ಇರೋದ ಸುಖ ಭಾರಿ ಚಲೋ ಐತೆ. ಕೆಳಗಿನ
ಹೌದೌದು.
ತಮ್ಮ, ನನ್ನ ಮನೆಗೆ ಏರ್ ಲಿಫ್ಟ್ ಮಾಡ್ಸನ್ಲಿ, ಏರ್ ಲಿಫ್ಟ್.
ಮನಿನ ಕೊಡ. ಏನ್?
ಮೆಟ್ಲು ಹತ್ತಂಗೆ ಇಲ್ಲ.
ಹಾ.
ನಾಲ್ಕು ಮಂದಿ ಬರ್ತಾರ, ಹಂಗಾತ ಮಲಗು, ಕರ್ಕೊಂಡು ಹೋಗೇ ಹೋಗ ಹೋಗೇ ಹೋಗ.
ಹಾ.
ನಿನಗೆ ಯಾಕಾದ್ರೂ ಚಿಂತೆ?
ಗಣಪತಿ ಹಂಗ.
ಮೆಟ್ಲಿಕ್ಕೆ ಹತ್ತೋದು ಬೇಡ, ಇಳಿಯೋದು ಬೇಡ, ಹತ್ತೋದು ಬೇಡ, ಇಳಿಯೋದು ಬೇಡ.
ಏನು ಬೇಡ.
ನೀ ತ್ರಾಸ್ ತಗೋಬರ್ಲೆ ತಮ್ಮ. ನನ್ನ ಮಗಳು, ಯಪ್ಪ, ಏ ಯಪ್ಪ, ಇವನಿಗೆ ಕೆಳಗಿನ ಮನಿನ ಕೊಡು, ನಾವ ಮ್ಯಾಗಿರೋಣ ಅಂದ್ರ ನಂದೇನ್ ಅಭ್ಯಂತರ ಇಲ್ಲಲೇ ತಮ್ಮ. ಅದಕ್ಕೆ ನನ್ನ ಮಗಳು ಒಬ್ಬ ಕಲೆ ಕಳ್ಳ.
ಯಪ್ಪ.
ಯಾಕೆ ಒಬ್ಬಲಪ್ಪ ನಿನ್ ಮಗಳ? ನಾನೇನ್ ಎದ್ರ ಕಡಿಮೆ ಅದನಪ್ಪ? ಫ್ಯಾಕ್ಟ್ರಿ ಹೊಡೆದ್ ತೋರ್ಸ್ಲೇನು ನೇಗ್ಲ? ಏ ಹುಡುಗಿ, ಬಾಯ್.
ಏನ? ಹೇಳು ಇಲ್ಲ.
ಬಾ ಬಾ. ಸಾಕ.
ಹಿಡ್ಕೊಳ್ಬಿಡವ್ವ ಊರಪ್ಪ.
ಮುಂದಿನ ಪ್ರಯತ್ನ ತೋರ್ಸನತ್ತ. ಇದು ಲೋಕ ನಡೀತಮ್ಮ. ಹಿಂದೂ ಕಾಲದಾಗೆ ತಪ್ಪ ಮಗಳು ಅಲ್ಲಿ ಇಲ್ಲಿ ಅಂತ. ಈಗ ಅಪ್ಪ ನಿನ್ ನಡಿ, ನಾನು ಆಕಿನ್ ಕರ್ಕೊಂಡ್ ಮನಿ ಬರ್ತಾನೆ. ನಡಿ ಹೋಗ ನಡಿ.
ಸರಿ.
ಸರಿ ಸರಿ
ಲೇ ತಮ್ಮ,
ನಡಿ.
ಸರಿ.
ಒಂದು ಹೆಣ್ಣನ್ನು ಹಿಡ್ಕೊಂಡು ಹೋಗೋದು ಕಂಟಿ ಮೀಟರ್ ಹೊಡೆದಂಗ, ಪ್ಲೋ ಹೊಡೆದಂಗ ಮಾಡಿದ್ದೇನೆ.
ಹಾ.
ಹೆಣ್ಣಲ್ಲಿ ಅದು ಒಲಿದರೆ ನಾರಿ, ಮುನಿದರೆ.
ಎಂತ ಕಾಲ ಬಂತ್ರಿ ನಮಗ, ಎಂತ ಕಾಲ ಬಂತ್ರಿ.
ಏ ಏ.
ಸೀರಿ ಹೋಗಿ ನೈಟಿ ಬಂತ, ನೈಟಿ ಹೋಗಿ ಚುಡಿದಾರ ಬಂತ, ಚುಡಿದಾರ ಹೋಗಿ ಲಂಗ ಡೌಣಿ ಬಂತ, ಲಂಗ ಡೌಣಿ ಹೋಗಿ ರಿಂಕಲ್ ಬಂತ. ಏ ಹುಡುಗಿ, ಮುಂದೇನು ಬರ್ಬಾರ್ದಂದ್ರ ಆದಿಮಾನ್ರವ್ರಂಗ ಬೇನ್ ತಪ್ಲ ಮಾತಪ್ಲ ಕಡೆ ಬೇಕಾಗತ್ತೆ.
ಏನ?
ಬಾ, ಕೈ ಹಿಡ್ಕೊಂಡ್ ನಾನು ಹೋಗೋಣ ಹೋಗೋಣ.
ಏ ಏ ಏ ಏ ನೋಡ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರಾಣವಾಗಿ ಬೆರೆತೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಮಾವ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದ ಈ ಮಾವ ಎಲ್ಲಿ ಸಿಗತೇನೆ, ಜೊತೆ ಮಾತಾಡೋದ.
ಮೇಸ್ತ್ರಿ ಬಂದ, side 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 side. ಮೇಸ್ತ್ರಿ ಬಂದ, side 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 side.
ಜನ ಸೈಡ್ ಆದ್ರೆ ಅಲ್ಲೋ, ಸೈಡ್ ಸೈಡ್ ಸರಿ ಅನ್ರಿ.
ಕರ್ದಾರ್ರಿ.
ಕಳ್ಳನ್ ಹಿಡಿಯಕ ಈ ಕುಳ್ಳ ಸೈಕಲ್ ಹತ್ತಿ ದೌಡಾಯಿಸಿ ಬಂದಾನ ಅಂದ್ರ ದಾರಿ ಬಿಡೋದು ಗೊತ್ತಾಗಲ್ಲ ನಿನಗೆ ಅನ್ಬೇಕ.
ಕರ್ದಾರ್ರಿ. ಬಂದಾರ್ರಿ.
ಈ ಹೋದ ಮಗ ಕಳ್ಳ ಅಂತ ಕಾಣಿಸ್ತಾ, ಯಾವುದೋ ಒಂದು ಹುಡುಗಿ ಕೂಡ ತನ್ನ ನಡಿಗೆ ಬದಲಾಯಿಸನ್ ಹೊಂಟಾನ ಹಲಕ ನನ್ನ ಮಗ. ಹೋಲಿ ಹೋಲಿ, ಬಿದ್ರು ಬೀಳ್ಬೇಕ್ರಿ ದೊಡ್ಡವ್ರ ಬೆನ್ನ, ಗೆದ್ರು ಕಲಿಬೇಕ್ರಿ ಕುಡಿಕೆ ಹೊನ್ನ ಅಂದಂಗ ಈ ಹೊಲಕ ನನ್ನ ಮಗ ನಮ್ಮ ಸಾವುಕಾರ ಗಂಟೆ ಎಲ್ಲಾ ಲಪಟಾಯಿಸ್ಕೊಂಡು ನನ್ನ ಕೈಯಾಗ ಹಳೇ ಕಂಠ ಕೊಟ್ಟು ಹೊಸ ಹುಡುಗಿ ಸೊಂಟ ನೋಡ್ಕೊಂತ ಹೊಂಟಾನ. ನಾವು ಅವ್ನ್ ಹೋಗಿ ಹಿಡ್ದು ಕಟ್ಬೇಕ್ರಿ. ಬಾ ಹೋಗ, ನಡಿ ಅವ ನಡಿ.